ಏನೇ ಮಾಡಿದ್ರು ಫೋಟೋ ತಗೊಳ್ಳೋದು ಮಾತ್ರ ಮರೆಯಲ್ಲ. ಜಿ ಆರ್ ಎಸ್ ಟಿಕೆಟ್ ಬಂತು. Hello friends, welcome back to my YouTube channel.
ಇಬ್ರು ವಿಡಿಯೋ ಮಾಡ್ತಾ ಇದ್ದೀರಾ. ಯಾರು ಮುಖ ತೋರ್ಸಲ್ಲ ನಾವು.
So ನಾವಿವತ್ತು ಜಿ ಆರ್ ಎಸ್ ಹೋಗ್ತಾ ಇದ್ವಿ.
ನಮ್ಮ ಅಕ್ಷು ಮನೆಯಿಂದ ಬರೋದು. ನನ್ನನ್ನು ತೋರ್ಸು.
ಇವಳೊಬ್ಳಿದಾಳೆ.
ಅಲ್ಲಿ ಕಾಣಿಸಿಲ್ಲ ಚೆನ್ನಾಗಿಂತು. ಲೇ, ಬಿಳಿಸ್ಕಿಸ್ಬಿಟ್ಟರಿ ಫೋನ್ನ.
ಮೂರು ವರ್ಷದ ಕನಸು ಅಂತ ಹೇಳ್ಬೋದು ಜಿ ಆರ್ ಎಸ್ ನ.
ಹೋ, ಆಮೇಲೆ ಮೂರ್ ತಿಂಗಳಿದೆ, ಅದಕ್ಕೆ ಹೋಗಿ ಬರ್ತಾ ಇದೀವಿ ಫ್ರೆಂಡ್ಸ್.
ಲಾಸ್ಟ್ ಲಾಸ್ಟ್ ಟೈಮಲ್ಲಿ ಹೋಗೋದ ಅಂತ ಪ್ಲಾನ್ ಮಾಡಿದ್ವಿ. ಸೊ ಹೋಗ್ತಾ ಇದೀವಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀವಿ. ಬಾಯ್.
ತ್ರೀ ಇಯರ್ಸಿಂದ ಅಂದ್ಕೊಂಡಿದ್ವಿ ಜಿ ಆರ್ ಎಸ್ಗೆ ಸ್ಕಾಲರ್ಶಿಪ್ ಬಂದಮೇಲೆ ಹೋಗೋದಾ ಅಂತ. ಆದರೆ ಸ್ಕಾಲರ್ಶಿಪ್ ಬರಲಿಲ್ಲ, ಅದಕ್ಕೆ ನಾವೇ ಹೋಗೋದಾ ಅಂತ ಅಂದ್ಕೊಂಡು ಇವಾಗ ನಾವೇ ಹೋಗ್ತಾ ಇದ್ವಿ.
Finally G R S ಬಂದು ತಲುಪಿದ್ವಿ.
ಹಾ, ಜಿ ಆರ್ ಎಸ್ ಬಂದು ತಲುಪಿದ್ವಿ. ಇಬ್ರು ವಿಡಿಯೋ ಮಾಡ್ತಾರೆ.
ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ.
ಅವಳು ವಿಡಿಯೋ ಮಾಡ್ತಾ
ನಾನು ಮಾಡಲ್ಲ ಫ್ರೆಂಡ್ಸ್. ನಾನು ನನ್ನ ನನ್ನ ಫಾಲೋ ಮಾಡಿ ಆಯ್ತಾ ಇನ್ಸ್ಟಾಗ್ರಾಮಲ್ಲಿ. ಆದರೆ ನಾನು ಫಾಲೋ ಬ್ಯಾಕ್ ಮಾಡಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನನ್ನನ್ನು ನೋಡಿ, ಇಲ್ಲಿ ಇಲ್ಲಿ ನೋಡಿ.
ನನ್ನ ಮಾತ್ರ ಮಿಸ್ ಮಾಡಬೇಡಿ,
ಹುಡುಗಿರಾದ್ರೆ ಫಾಲೋ
ತೋರ್ಸು ನನ್ನ.
ಎಲ್ಲರೂ ಸಬ್ಸ್ಕ್ರೈಬ್
ಬ್ಯಾಕ್ ಮಾಡ್ತೀನಿ,
ಏ, ನನ್ ತೋರ್ಸೆ.
ಮಾಡಿ.
ಹುಡುಗರಿಗೆಲ್ಲ ಮಾಡಲ್ಲ.
ಹೀಗೆ ನಾವು ಮೂರು ಜನ ಮಾತಾಡ್ಕೊಂಡು ನಿಂತಿದ್ವಿ. ಒಬ್ಬಳು ಟಿಕೆಟ್ ತಗೊಬರೋಕೆ ಹೋಗಿದ್ಲು.
ಅಂತಂದ್ರೆ ಒನ್ ಫಿಫ್ಟಿ ಆಯ್ತು.
ಏನದು ಐಶು ಟಿಕೆಟ್ ತೋರ್ಸು ಐಶು.
ನನ್ನ ಬ್ಯಾಂಡ್ ತೋರಿಸ್ತೀನಿ, ನನ್ನ band.
Finally G R S ticket ಬಂತು.
ನನ್ನ ಬ್ಯಾಂಡ್ ನೋಡಿ, ನನ್ನ ಬ್ಯಾಂಡ್.
ಹೀಗೆ ಒಳಗಡೆ ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣ ಫೋಟೋ ವೀಡಿಯೋ ಅಂದ್ಕೊಂಡೆಲ್ಲ ಸ್ಟಾರ್ಟ್ ಆಯಿತು. ಅಲ್ಲೆಲ್ಲ ಫೋಟೋ ತಗೋತಿದ್ರು, ರಶ್ ಇತ್ತು ಅಂದ್ಕೊಂಡು ನಾವು ಸುಮ್ಮನೆ ಹಾಗೆ ಸೈಡಲ್ಲಿ ನಿಂತಿದ್ವಿ. ಅದಾದಮೇಲೆ ಅವರೆಲ್ಲ ಹೋದ್ಮೇಲೆ I love G R S ಅನ್ನೋದ್ರ ಪಕ್ಕ ನಮ್ದೊಂದು ಫೋಟೋ ಇರಲಿ ಅಂದ್ಕೊಂಡು ಹಾಗೆ ನಮ್ದೊಂದು ಫೋಟೋ ತಗೊಂಡ್ವಿ. ಸೊ ಅದಾದ ನಂತರ ಗೇಮ್ಸ್ ಆಡೋಕ್ಕೆಲ್ಲ ಡ್ರೆಸ್ ಚೇಂಜ್ ಮಾಡ್ಬೇಕಂತ ಹೇಳಿದ್ರು. ಡ್ರೆಸ್ ಚೇಂಜ್ ಮಾಡ್ಕೊಂಡು ನಮ್ದೊಂದು ವೀಡಿಯೋ ಇರಲಿ ಅಂದ್ಕೊಂಡು ತಗೊಂಡ್ವಿ. ಹೀಗೆ ಫಸ್ಟ್ ಯಾವ ಗೇಮ್ ಆಡೋದು ಏನು ಅಂತೆಲ್ಲ ಮಾತಾಡ್ಕೊಂಡು ನಿಂತಿದ್ವಿ. ಒಂದೊಂದೇ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆದರೆ ಅಲ್ಲಿ ಇದ್ದಿದ್ದೇ ನಾಲ್ಕು ಡ್ರೈ ಗೇಮ್ಸು. ನಾಲ್ಕು ಡ್ರೈ ಗೇಮ್ಸ್ನು ನಾಲ್ಕು ಸಲ ಆಡಿದ್ವಿ. ಅಷ್ಟೊಂದೇನು ಜನ ಇರಲಿಲ್ಲ, ಆದರೂ ಚೆನ್ನಾಗಿತ್ತು ಗೇಮ್ಸು. ಇನ್ನೂ ಸ್ವಲ್ಪ ಜಾಸ್ತಿ ಇದ್ದಿದ್ರೆ ಗೇಮ್ಸು ತುಂಬ ಚೆನ್ನಾಗಿರೋದು.
ನಾನು ಮಾಡು, ನಾನು ಕಾರ್ ಓಡಿಸ್ತಾ ಇದ್ದೀನಿ, ಕಾರ್ ಓಡಿಸ್ತಾ ಇದ್ದೀನಿ. ಇರಿ,
Pink colour car.
ಇವಾಗ ಡ್ರ್ಯಾಗನ್ ಗೇಮ್ಗೆ ಹೋಗ್ತಿದೀವಿ ಫ್ರೆಂಡ್ಸ್.
ಡ್ರೈ ಗೇಮ್ಸ್ ಎಲ್ಲ ಆಡಾಯ್ತು.
ವೆಟ್ಟಾದ್ರೆ ಹೊಟ್ಟೆ ಹಸಿತಿದೆ, ಅವ್ರು ಇನ್ನೂ ಪ್ರಿಪೇರ್ ಮಾಡಿಲ್ವಂತೆ. ಅದಾದ್ಮೇಲೆ ಹೋಗಿ ತಿಂದ್ಕೊಂಡು ವಾಟರ್ ಗೇಮ್ಸ್ ಹೋಗ್ತೀವಿ. ಓಕೆ, ಸಿಗೋಣ ಮತ್ತೆ, ಬಾಯ್.
ಬಾಯ್.
ಒಬ್ರು ರೆಡ್ ಕಲರ್ ಹಾಕಿರಲ್ಲ ಯಶು, ಅವ್ರು ಏನಂತ ಗೊತ್ತಾ, ಏನಿಲ್ಲ, we like your enjoyment ಅಷ್ಟೇ ಅಂತಂದ್ರು.
Dragon games last game ಆಗಿತ್ತು dry ಗೇಮ್ಸಲ್ಲಿ. ಸೊ ಅದೊಂದು ಆಡಿಕೊಂಡು ಊಟ ಮಾಡೋಕ್ಕಂತ ಹೋದ್ವಿ. ಬೆಳಗ್ಗೆ ಜಿ ಆರ್ ಎಸ್ಗೆ ಬರೋ ಜೋಶಲ್ಲಿ ನಾವು ತಿಂಡಿನೂ ಮಾಡಿರಲಿಲ್ಲ, ಹಾಗೆ ಬಂದಿದ್ವಿ. ತುಂಬಾ ಸುಸ್ತಾಗಿತ್ತು. ಊಟ ಆದಮೇಲೆ ವಾಟರ್ ಗೇಮ್ಸ್ ಆಡೋದ ಅಂತ ಊಟಕ್ಕೆಲ್ಲ ಕೂತ್ಕೊಂಡ್ವಿ.
ಬ್ರೌನ್ ಕಲರ್ ಅಲ್ಲ ತೋರಿಸ್ಬಿಡೋದ್ರಿಗೆ.
ನಾವೆಲ್ಲ ಹೀಗೆ ಕೂತಿದ್ವಿ. ಐಶು ಹೋಗ್ಬಿಟ್ಟು ಒಂದು ಚಿಕನ್ ಬಿರಿಯಾನಿ ಮತ್ತು ಇನ್ನೊಂದು ವೆಜ್ ಪಲಾವ್ ಆರ್ಡ್ರ್ ಮಾಡಿದ್ಲು. ಅವಳು ಹೋಗಿ ತೊಗೊಂಡು ಬಂದು ಕೊಟ್ಟಳು ನಮಗೆಲ್ಲ. ಹೀಗೆ ಮಾತಾಡಿಕೊಂಡು ಚೇಷ್ಟೆ ಮಾಡಿಕೊಂಡು ಒಬ್ರಿಗೊಬ್ರಿಗೆ ಊಟ ತಿನ್ನಿಸ್ಕೊಂಡು ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ ನೆಮ್ಮದಿಯಾಗಿ. ಸೊ ನೆಕ್ಸ್ಟು ನಾವಿದು ಡ್ರೈ ಗೇಮ್ಸ್ ಆಡೋ ಅಷ್ಟರಲ್ಲೇ ಒಂದು ಗಂಟೆ ಒಂದು ಗಂಟೆ ಮತ್ತು ಒಂದೂವರೆ ಆಗಿಬಿಟ್ಟಿತ್ತು. ಇನ್ನು ವಾಟರ್ ಗೇಮ್ಸ್ ಎಲ್ಲ ಆಡಬೇಕಿತ್ತು. ಸೊ ಅದಕ್ಕೆ ಬೇಗ ಬೇಗ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡ ತಕ್ಷಣ ವಾಟರ್ ಗೇಮ್ಸ್ ಆಡೋಕ್ಕಂತ ಹೋದ್ವಿ.
ಅದು ಮಿಕ್ಸ್ ಮಾಡಬೇಡ, ಇದ್ರದ್ದೆಲ್ಲ ಟಚ್ ಮಾಡಬೇಡ.
ಇಲ್ಲ, ತಗೋ.
ಕುಲ್ಚರು ನಾನು ಕುಲ್ಚರು. ಓಕೆ,
ನನಗೂ ನೀರು ಇಟ್ಕೊ ಬರ್ಬೇಕು ತಾನೆ.
ಎರಡು ಸಾಕು, ಎರಡು ಇಟ್ಕೊಂಡಿದೀನಿ.
ನಾನು ಫಸ್ಟ್ ಊಟ ಮಾಡ್ತೀವಿ, ಫುಲ್ ಹೊಟ್ಟೆ ಹಸಿದಿದೆ, ಆಮೇಲೆ ಮಾಡ್ತೀನಿ.
ನೆಕ್ಸ್ಟ್ ಹೀಗೆ ಬೇಗ ಬೇಗ ಊಟ ಮಾಡಿಕೊಂಡು ವಾಟರ್ ಗೇಮ್ಸ್ ಆಡೋಕೆ ಹೋದ್ವಿ. ವಾಟರ್ ಗೇಮ್ಸ್ ಆಡುವಾಗ ಒಂದೇನಂತ ಹೇಳಿದ್ರೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಫೋನ ಲಾಕರಲ್ಲಿ ಇಟ್ಬಿಟ್ಟಿದ್ವಿ. ಆದರೆ ವಾಟರ್ ಗೇಮ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಡ್ರೈ ಗೇಮ್ಸ್ಗಿಂತ ವಾಟರ್ ಗೇಮ್ಸೇ ತುಂಬ ಚೆನ್ನಾಗಿತ್ತು.
ಗೇಮು ಆಡಿ ಮುಗ್ಸಾಯ್ತು ಫ್ರೆಂಡ್ಸ್.
ಓ ಇರು, ಹಂಗಾರೆ ಮಾಡ್ತೀನಿ.
ಇವಾಗ ಬಂದು ಕೂತಿದ್ದೀವಿ. ಲಾಸ್ಟ್ ಗೇಮ್ ಡ್ರೈ ಗೇಮ್ಸ್ ಆಡ್ಕೊಂಡು ಹೋಗ್ತಾ ಇದ್ದೀವಿ.
ಹೀಗೆ ವಾಟರ್ ಗೇಮ್ಸ್ ಎಲ್ಲ ಆಡಿ ಮುಗಿಸಿದ್ವಿ. ಅದೆಲ್ಲ ಆದಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇನ್ನೊಂದು ಸಲ ಡ್ರೈ ಗೇಮ್ಸ್ ಎಲ್ಲ ಆಡ್ಕೊಂಡು ಹೋಗೋದಾ ಅಂತ ರೆಡಿ ಆಗ್ಬಿಟ್ಟು ಬಂದ್ವಿ. ಈ ಗೇಮ್ ಅಂತೂ ತುಂಬ ಅಂದರೆ ತುಂಬ ಮಜಾ ಕೊಡ್ತು. ಯಾಕೆಂದರೆ ಐಶು ಕಾರ್ ಮುಂದೆನೇ ಹೋಗ್ತಿರ್ಲಿಲ್ಲ, ನಿಂತಿದ್ದ ಕಡೆನೇ ನಿಂತ್ಕೊಂಡಿತ್ತು ಮತ್ತು ಅಲ್ಲಲ್ಲೇ ತಿರುಗ್ತಾ ಇತ್ತು. ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ ಆ್ಯಕ್ಚುಲಿ ಹೆಂಗೆ ಓಡಿಸೋದಂತ. ಸೊ ಚೆನ್ನಾಗಿತ್ತು ಆದ್ರೂ ಒಂಥರ.
ಎಲ್ಲ ಗೇಮ್ಸು ಆಡಾಯಿತು. ಆಡಾಗಿ ಲಾಸ್ಟಲ್ಲಿ ಫೋಟೋ ತಗೊಳಕ್ ಬಂದಿದ್ದೀವಿ ಫ್ರೆಂಡ್ಸ್.
ನೀನು ಮಾಡ್ತಾ ಇರ್ತೀನಿ ಒಳಗೆ.
ಏನೇ ಮಾಡಿದ್ರು ಫೋಟೋ ತಗೊಳ್ಳೋದು ಮಾತ್ರ ಮರೆಯಲ್ಲ.
ಹೀಗೆ ಎಲ್ಲ ಕಡೆನೂ ಒಂದೊಂದು ಫೋಟೋ ತಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಜಿ ಆರ್ ಎಸ್ನೇ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಮತ್ತು ಯಾರೂ ಇರಲಿಲ್ಲ, ಆ್ಯಕ್ಚುಲಿ ಟೈಮ್ ಆಗಿಬಿಟ್ಟಿತ್ತು. ನಾವು ನಾಲ್ಕು ಗಂಟೆಗೆ ಹೊರಡಬೇಕು ಮನೆಗೆ ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಗೇಮ್ಸ್ ಎಲ್ಲ ಆಡಿ ಮುಗಿಸೋ ಅಷ್ಟರಲ್ಲಿ ಆರು ಗಂಟೆನೇ ಆಯಿತು. ಸೊ ಈಗ ಹೊರಡ್ತಾ ಇದ್ದೀವಿ. ಜಿ ಆರ್ ಎಸ್ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಫ್ರೆಂಡ್ಸ್ ಜೊತೆ ಬಂದಿದ್ದಕ್ಕೆ ಜಿ ಆರ್ ಎಸ್ ತುಂಬ ಚೆನ್ನಾಗಿತ್ತು. ನಾಲ್ಕು ಜನನೂ ತುಂಬ ಎಂಜಾಯ್ ಮಾಡಿದ್ವಿ.
ಜಿ ಆರ್ ಎಸ್ ಅನ್ನೋ ಕನಸು ಕೊನೆಗೂ ಮುಗೀತು. ಲಾಸ್ಟಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಹಂಗೆ ಟೀ ಕುಡ್ಕೊಂಡು ಹೋಗೋದಾ ಅಂತ ಬಂದಿದ್ದೀವಿ. ಟೀ ಕುಡ್ಕೊಂಡು ಹೋಗ್ತೀವಿ. ಸೊ ಇನ್ನೊಂದು ವ್ಲಾಗಲ್ಲಿ ಸಿಗೋದಾ? ಬಾಯ್ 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 ಬಾಯ್.
ನಾನು ಬಾಯ್ ಹೇಳ್ತೀನಿ, ಬಾಯ್ ಬಾಯ್.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.